ನಾಯಕರು ಜೆ ಪಕ್ಷದ ಎಸ್ ಅಧ್ಯಕ್ಷರು ತಾಲೂಕು ಅಧ್ಯಕ್ಷರುಚುಮಲ್ ಮಾಜಿ ನಿರ್ದೇಶಕರು ಮಾಜಿ ಅಧ್ಯಕ್ಷರು ಅಲ್ಲಿ ನಿರ್ದೇಶಕರು ಕಡೆಯಲ್ಲಿ ಡೈರ್ಯ ಆರು ಉತ್ಪಾದಕರ ಸಂಘದ ಅಧ್ಯಕ್ಷರು ಸಹ ಕೂಡ ನಮ್ಮ ಪ್ರೀತಿಯ ಅನ್ನಣ ಸಮಾನರಾದ ಕಡೆಯಲ್ಲಿ ನಾಗರಾಜನ್ ಅವರೇ ಇದೇ ವೇದಿಕೆಯಲ್ಲಿ ಆಸಿತರಾಗಿರ್ತಕ್ಕಂಥ ಮುಂಬಾಲ್ ತಾಲೂಕು ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಖ್ಯಾತ ವಕೀಲರು ನಮ್ಮ ಪಕ್ಷದ ವಕ್ತಾರರು ಆಗಿರ್ತಕ್ಕಂಥ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಈ ಸಂಘದ ಅಧ್ಯಕ್ಷರು ನಮ್ಮ ಚಿರುಪಸ್ಥಿತರೂ ಆಗಿರ್ತಕ್ಕಂಥ ದಿಲ್ರಾಜು ಅವರೇ ಬ್ಯಾಟ್ನೂರು ಹಾಲು ಸಂಘದ ಅಧ್ಯಕ್ಷರು ಸಿನನ್ ಅವರೇ ಕುಸ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪೆದ್ದೂರು ವರ್ಗರಾಜಣ್ಣವರೇ ಚಿನ್ನಲ್ಲಿ ಗೋಪಾಲಣ್ಣವರೇ ಕುಷ್ಟೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ಣವರೇ ಎಚ್ಬೈಪಲ್ಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣವರೇ ಈ ವೇದಿಕೆಯಲ್ಲಿ ಆಸೀತರಾಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಂಘದ ಸದಸ್ಯರು ಪೆದ್ದೂರು ಗ್ರಾಮದ ಹಾಲು ಉತ್ಪಾದಕರ ರೈತರು ಈ ಗ್ರಾಮಸ್ಥರು ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರರು ಹೆದ್ದೂರಲ್ಲಿ ಯಾವಾಗಲೂ ಈಗ ಮೂರನೇ ವರ್ಷ ನಾನು ಅವ್ರ ಜೊತೆ ಜನರಲ್ ಬಾಡಿ ಮೀಟಿಂಗ್ ಬರ್ತಾ ಇದ್ದೀನಿ ಯಾವತ್ತೂ ಕೂಡ ವಿಶೇಷವಾಗಿ ಇವತ್ತು ಕೂಡ ಅದೇ ವಿಶೇಷ ಅಂದರೆ ಅದೇ ಸದಸ್ಯರು ಮತ್ತು ಅಧ್ಯಕ್ಷರೊಂದಿಗೆ ಭೀಟ್ ಕೊಡ್ತೀನಿ ಈಗ ಒಂದೆರಡು ಮೂರು ತಿಂಗಳಾಯ್ತು ನಾವು ಇಲ್ಲಿ ಚುನಾವಣೆಯಾಗಿ ಹೊಸ ಸದಸ್ಯರು ಹಾಗೂ ಅಧ್ಯಕ್ಷರು ಕೂಡ ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ ಪೆದ್ದೂರು ಹಾಲ್ ಡೈರಿ ಯಾವತ್ತೂ ಕೂಡ ಲಾಭದಲ್ಲಿ ಕಂಡಿದ್ದೀನಿ ನಾನು ಮೂರು ವರ್ಷ ಕೂಡ ಅದರಿಂದೇ ಕೂಡ ಲಾಭ ಇದೆ ಅಂತ ಈಗ ಹೇಳ್ತಾ ಇದ್ರು ಅತ್ಯುತ್ತಮವಾದ ಒಂದು ಡೈರಿಯಲ್ಲಿ ಪೆದ್ದೂರು ಡೈರಿ ಕೂಡ ಉದಾಹರಣೆ ಕದ್ದೂರಲ್ಲಿ ಡೈರಿ ವಿಚಾರದಲ್ಲಿ ಊರಿನ ವಿಚಾರದಲ್ಲಿ ಯಾರೂ ರಾಜಕೀಯ ಮಾಡಕ್ಕೆ ಬರಲ್ಲ ರಾಜಕೀಯ ಮಾಡ್ತಾ ಇಲ್ಲ ಅದಕ್ಕೆ ಒಳ್ಳೆ ತಾಲೂಕಲ್ಲಿ ಉತ್ತಮ ಸ್ಥಾನದಲ್ಲಿದೆ ಅಂತ ನಾನು ಬಯಸ್ತಾ ಇದ್ದೀನಿ ಊರಿನ ವ್ಯವಹಾರದಲ್ಲಿ ಯಾವತ್ತು ರಾಜಕೀಯ ಮಾಡಿ ಮಾಡಿ ಅದಕ್ಕೆ ನಾವು ಸುಣ್ಣ ಬಳಸ್ತೀವೋ ಅವಾಗೆ ನಮ್ಮ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ತದೆ ರಾಜಕೀಯ ಜತೆ ಈಗ ಊರಲ್ಲಿ ಎಪ್ಪತ್ತು ಪರ್ಸೆಂಟ್ ಜೀವನ ನಡೆಸ್ತಾ ಇರೋದು ಅಂದರೆ ನಾವು ಈ ಹೈನುಗಾರಿಕೆ ಅದರಿಂದ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗಲಿ ಕೆಟ್ಟದ್ದನ್ನು ಮಾತ್ರ ಬಯಸ್ಬಂದಿದ್ದಾರೆ ಅದಕ್ಕೆ ಒಳ್ಳೆ ಉತ್ತಮ ಗುಣಮಟ್ಟದಲ್ಲಿ ಸಾಕ್ತಾ ಇರುವ ಬೆದ್ದೂರು ಹಾಲು ಉತ್ಪಾದಕರ ಸಂಘಕ್ಕೆ ನಾನು ಮತ್ತೆ ನಿರ್ದೇಶಕರ ನಾಗರಾಜನ್ ಬೆತ್ತೂರು ಸಂಘಕ್ಕೆ ನಾನು ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸ್ತೀನಿ ಇದಲ್ಲದೆ ಮುಸ್ಟೂರು ಪೆದ್ದೂರಲ್ಲಿ ಮಾತಾಡ್ತಾ ಇದ್ದೀನಿ ಮುಸ್ಟೂರು ಪಂಚಾಯಿತಿ ಇರೋದರಿಂದ ನನ್ನ ವೈಯಕ್ತಿಕ ಕೂಡ ಸ್ವಲ್ಪ ಮಾತಾಡಬೇಕಾಗುತ್ತೆ ಮುಸ್ಟೂರು ಪಂಚಾಯಿತಿಯಲ್ಲಿ ರಾಜಕೀಯವಾಗಿ ನಾನು ಎಬ್ ಪಂಚಾಯಿತಿಯಲ್ಲಿ ಹದಿನೈದು ವರ್ಷದ ಹಿಂದೆ ಇದ್ದನು ನಮ್ಮ ಪಂಚಾಯಿತಿಯಲ್ಲೇ ರಾಜಕೀಯ ಮಾಡ್ತಾ ಇದ್ದಾರೆ ನನಗೆ ನಮ್ಮ ಅಧ್ಯಕ್ಷರು ನಾಗರಾಜನ್ ಅವರು ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹುಷ್ಣೂರು ಪಂಚಾಯಿತಿಯಲ್ಲಿ ನಾವು ಜೆ ಡಿ ಎಸ್ ಪಕ್ಷವನ್ನು ಬಲವಡಿಸಬೇಕು ನೀನು ಸ್ವಲ್ಪ ಎಬ್ನಿಗೆ ಕೂಡ ನೋಡಿಕೊಂಡು ಹೊಸನೂರು ಪಂಚಾಯಿತಿಗೆ ಕೂಡ ಬಂದು ನೀನು ಸ್ವಲ್ಪ ನಮ್ಮ ಪಕ್ಷವನ್ನು ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ನನಗೆ ಒಂದು ಜವಾಬ್ದಾರಿಯನ್ನು ನಮ್ಮ ಅಧ್ಯಕ್ಷರು ಕೊಟ್ಟಿರ್ತಾರೆ ನಾನು ಹದಿನೈದು ವರ್ಷದ ಹಿಂದೆ ಮುನಂಜಪ್ಪ ನಮ್ಮ ಶಾಸಕ ಕೋಲಾರ ಶಾಸಕರ ಸಮೃದ್ಧಿ ಮಂಜಣ್ಣವರ ಎಲೆಕ್ಷನ್ ನಡೀತಾ ಇತ್ತು ಅವರು ನಮ್ಮ ಪಕ್ಷದಿಂದ ಸ್ಪರ್ಧೆಯಾಗಿರ್ತಾರೆ ಆ ಸಮಯದಲ್ಲಿ ನಾವು ಸುಮಾರು ಒಂದು ನಲವತ್ತು ಕಾರಲ್ಲಿ ನಲವತ್ತು ಕಾರ್ ತಗೊಂಡು ಸುಮಾರು ಅರವತ್ತೈದು ಜನ ಬೆಂಗಳೂರಿಂದ ನಮ್ಮ ತಾಲೂಕಲ್ಲಿರುವ ಜನರೆಲ್ಲ ಕೂಡ ಎಲ್ಲರನ್ನೂ ಒಟ್ಟುಗೂಡಿಸಿ ಒಟ್ಟುಗೂಡಿಸಿ ಅರವತ್ತೈದು ಎಪ್ಪತ್ತು ಜನ ನಾವು ಅಮರಜ್ಯೋತಿ ಶಾಲೆಯ ಹತ್ರ ಬಂದ್ವಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವತ್ತು ನಮ್ಮ ಎಂ ಆರ್ ಮುರಳಿಯನ್ನರು ಸಾಮೇಗೌಡರನ್ನ ಕೂಡ ನಮ್ಮ ಅಧ್ಯಕ್ಷರ ಜೊತೆಗಿದ್ರು ಹದಿನೈದು ವರ್ಷದ ಹಿಂದೆ ನಾವು ಪಕ್ಷಕ್ಕೆ ಸೇರ್ಪಡೆ ಬಂದ್ವಿ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ಒಂದು ಪಕ್ಷದ ಸಿದ್ಧಾಂತ ಒಂದು ನಾಯಕರು ಅವರ ನಾವು ಅವರ ನೇತೃತ್ವದಲ್ಲೇ ನಾವು ಮುಂದುವರಿಬೇಕು ಅಂತ ಹೇಳ್ಬಿಟ್ಟು ಏನು ನಾವು ಪಕ್ಷ ಅಂದಮೇಲೆ ಪಕ್ಷದ ಒಬ್ಬರ ಪಕ್ಷದಲ್ಲಿ ಒಬ್ಬರನ್ನ ನಾವು ನಂಬಿರ್ತೀವಿ ಅವರ ನೇತೃತ್ವದಲ್ಲೇ ಅವರ ಗೆರೆ ಹಾಕಿದ್ರೆ ನಾವು ದಾಟಲ್ಲ ಇವತ್ತು ಹದಿನೈದು ವರ್ಷದಿಂದ ಕೂಡ ಅದೇ ಥರ ನಾವು ನಾಗರಾಜನವರ ಜೊತೆಯಲ್ಲೇ ಕೂಡ ರಾಜಕೀಯ ಮಾಡ್ಕೊಂಡು ಬಂದ್ವಿ ಅದೇ ಥರ ಹುಷೂರ್ಗು ಪಂಚಾಯತಿ ಜವಾಬ್ದಾರಿ ಕೊಟ್ಟಾಗ ಕೂಡ ಕರೋನಾ ಸಮಯದಲ್ಲಿ ಕರೋನಾ ಕಿಟ್ಟನ್ನು ಕೊಟ್ಟರು ಮಾನ್ಯ ಶಾಸಕರು ಅವಾಗ ಶಾಸಕರಾಗಿರ್ಲಿಲ್ಲ ಆ ಕಿಟ್ಟಲ್ಲಿ ಆ ಕಿಟ್ಟನ್ನು ಪ್ರತಿ ಹಲ್ಲಿಗೂ ಕೂಡ ನಾನು ಅಧ್ಯಕ್ಷರು ನಾನು ಬರಲ್ಲ ನೀವು ನೀವು ಹೋಗಿ ಕೊಡಿ ಅಂತ ಹೇಳಿಲ್ಲ ನಾಗರಾಜನ್ ಅವರು ಒಂದು ಕಡೆಯಿಂದ ಹೈನಿ ಪಂಚಾಯಿತಿ ಬೈರ್ಕೂರು ಪಂಚಾಯಿತಿ ಮುಗಿಸ್ಕೊಂಡು ಕುಸ್ತೂರು ಪಂಚಾಯತಿಗೆ ಬಂದ್ವಿ ಆವತ್ತು ನಗವಾರದಲ್ಲಿ ಕೂಡ ಕೂಡ ನಮ್ಗೆ ಯಾರೋ ಲೀಡರ್ಲಿಲ್ಲ ಈವನ್ ನಗವಾರಕ್ಕೆ ನಮ್ಮ ಅಧ್ಯಕ್ಷರ ಜೊತೆ ಹೋಗಿ ಬ್ಯಾಟ್ವರ್ವರ್ಧನ್ ಅವರು ನಾವು ಗೋಪಾಲನ್ನ ಅವರು ನಗವಾರಕ್ಕೆ ಹೋಗಿ ಕೂಡ ಮನೆ ಮನೆಗೆ ಹೋಗಿ ಕಿಟ್ಟನ್ನು ಹಂಚ್ಕೊಂಡು ಬಂದಿದ್ದೀವಿ ಅದೇ ಥರ ಪಂಚಾಯತಿ ಎಲೆಕ್ಷನ್ ಬಂದಾಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿ ಏನು ಕೊಟ್ಟರು ಅವತ್ತು ಕೂಡ ನಿಭಾಯಿಸಿ ಅವರಿಗೆ ಪಂಚಾಯಿತಿ ಜವಾಬ್ದಾರಿ ನಮ್ಮ ಜೆ ಡಿ ಎಸ್ ತೆಕ್ಕಿ ಮಾಡಿ ಅದನ್ನು ಕೂಡ ನಾವು ಪಕ್ಷಕ್ಕೆ ಅರ್ಪಣೆ ಮಾಡಿರ್ತೀವಿ ಇವತ್ತೂ ಅವತ್ತು ಒಂದೇ ಇವತ್ತು ಒಂದೇ ಹದಿನೈದು ವರ್ಷದಿಂದ ನಮ್ಮ ಅಧ್ಯಕ್ಷರೇ ನಮ್ಮ ಬಾಸು ನಾಗರಾಜನವರೇ ನಮ್ಮ ಲೀಡರು ಯಾಕಂತಂದರೆ ಅವರ ಮಾತು ಮೀರಿ ನಾವು ಯಾವುದು ದಾರಿಯನ್ನು ತಪ್ಪುವುದಿಲ್ಲ ಎಂದಿಗೂ ಅವರ ಜೊತೆನೇ ಅವರ ಜೊತೆಯಲ್ಲೇ ರಾಜಕೀಯ ಮಾಡ್ತಿದ್ದೀವಿ ಮುಂದೆ ಕೂಡ ಮಾಡೋಕ್ಕೆ ಸಿದ್ಧ ಇದ್ದೀನಿ ಯಾಕಿದೆಲ್ಲ ಅಂತಂದರೆ ನಮ್ಮ ಪಕ್ಷದಲ್ಲಿ ನಿಷ್ಠಾವಂತ ನಾಯಕರು ನಿಷ್ಠಾವಂತ ಅಧ್ಯಕ್ಷರು ನಾಗರಾಜನವರು ಯಾಕೆಂದ್ರೆ ಅದೇ ನಾವು ನೋಡ್ಬೇಕಂತಂದರೆ ಇಪ್ಪತ್ತೈದು ವರ್ಷದಿಂದ ಅವ್ರ ನಿಷ್ಠಾವಂತ ಏನು ಅಂತಂದರೆ ಇಪ್ಪತ್ತೈದು ವರ್ಷ ಕೂಡ ಕಡನಲ್ಲಿ ಅಧ್ಯಕ್ಷರಾಗಿದ್ದಾರೆ ಯಾವುದಕ್ಕೆ ಹಾಲ್ ಇಲ್ಲ ಇದಲ್ಲದೆ ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಬಂದಿದ್ದಾರೋ ಒಂದು ಲಾಯರ್ ಲಾಯರ್ ಅಸೋಸಿಯೇಷನ್ ಅಲ್ಲಿರ್ಬೋದು ಒಂದು ರೋಟರಿಯಲ್ಲಿರ್ಬೋದು ಎಲ್ಲದರಲ್ಲೂ ಕೂಡ ಅವರ ಶ್ರಮ ವಹಿಸಿ ಕೆಳಗಿಂದ ಮೇಲೆ ಬಂದು ಅಧ್ಯಕ್ಷರಾಗಿ ಮತ್ತೆ ಕೂಡ ನಮ್ಮ ಪಕ್ಷದಲ್ಲೂ ಕೂಡ ಅಧ್ಯಕ್ಷರಾಗಿ ಇವತ್ತು ಕೂಡ ಒಂದು ಮಾನ್ಯ ಎಲೆಕ್ಷನ್ ನಲ್ಲಿ ಎಮ್ ಎಲ್ ಎಲೆಕ್ಷನ್ ಗೆದ್ದಿದ್ದು ಒಂದು ಎಕ್ಸಾಂಪಲ್ ಆಯಿತು ಎಂ ಪಿ ಎಲೆಕ್ಷನ್ ಗೆದ್ದಿದ್ದು ಇದೇ ಮುಳಭಾಗಲೇ ಹೈಯೆಸ್ಟ್ ಮೆಜಾರಿಟಿ ನಮ್ಮದು ಎಂ ಪಿ ಎಲೆಕ್ಷನ್ ಅಲ್ಲಿ ಎಂ ಪಿ ಎಲೆಕ್ಷನ್ ಕೌಂಟ್ ಆಗುವಾಗ ಸೀದಾ ಎಪ್ಪತ್ತೈದು ಸಾವಿರ ಮೆಜಾರಿಟಿಯಲ್ಲಿತ್ತು ಅವಾಗ ಕೆಳಗಡೆ ಬಂತು ಬಂತು ಎರಡು ಸಾವಿರಕ್ಕೆ ಬಂತು ಆ ಕೂಡ ಮುಳುಭಾಗಲು ನಮ್ಮ ಅಣ್ಣನವರ ನಮ್ಮ ಟೀಮ್ ಏನಿದೆಯೋ ನಮ್ಮ ನಾಯಕರ ಸಮ್ಮುಖದಲ್ಲಿ ಏನು ಎಲೆಕ್ಷನ್ ನಡೆಯಿತು ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ಅದ್ಭುತವಾಗಿ ನಮ್ಮ ಎಂ ಪಿ ಎಲೆಕ್ಷನ್ ಗೆದ್ದರು ಅವರು ವಿಜೇತರಾಗ ಇದು ನಮ್ಮ ಮುಂದಿನ ಕೂಡ ನಾವು ನಮ್ಮ ಅಧ್ಯಕ್ಷರ ಇದಿಯಲ್ಲೇ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ ನಿಮ್ಮ ಸಹಕಾರ ಕೂಡ ನಮ್ಮೆಲ್ಲರಿಗೂ ತುಂಬ ಕೊಟ್ಟಿದ್ದೀರಾ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಸಹಕಾರ ನಮ್ಮ ಮೇಲೆ ಇರಲಿ ಅಂತೇಳಿ ನನಗೆ ಈ ಸಂಘದ ಅಲ್ಲಿ ಕರೆದು ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಕ್ಕಂಥ ನಿರ್ದೇಶಕ ನಾಗರಾಜನ್ ಅವರಿಗೆ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು